ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಾನಂದ್. ನಾನು ನಿಮಗೆ ಒಂದು ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ಒರಿಜಿನಲ್ ವಿಚಾರಗಳು. ಇದನ್ನು vishweshwar bhat ಸರ್ ಅವರು ಬರೆದಿದ್ದಾರೆ. ರಿಚರ್ಡ್ ಬ್ರಾನ್ಸನ್ ಅವರ ಪುಸ್ತಕ ಅಂತ ಹೇಳ್ಬೋದು, ಒರಿಜಿನಲ್ ವಿಚಾರಗಳು ಅನ್ನೋದನ್ನು. ಆ ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ ನಿಮಗೆ. ರಿಚರ್ಡ್ ಬ್ರಾನ್ಸನ್ ಅನ್ನೋ ವ್ಯಕ್ತಿ 350ಕ್ಕಿಂತ ಹೆಚ್ಚು ಬಿಸ್ನೆಸ್ ಮಾಡುವಂತಹ ಒಬ್ಬ ಉದ್ಯಮಿ ಸಾಮ್ರಾಟ ಅಥವಾ ಬಿಸ್ನೆಸ್ ಮ್ಯಾಗ್ನೆಟ್ ಅನ್ನೋ ಹೆಸರು ಕೊಡ್ಬೋದು ರಿಚರ್ಡ್ ಬ್ರಾನ್ಸನ್ಗೆ. ಗುಂಡು ಸೂಜಿಯಿಂದ ಹಿಡಿದು ಬಾಹ್ಯಾಕಾಶ ನಿಲ್ದಾಣವರೆಗೆ ಪ್ರತಿಯೊಂದು ಬಿಸ್ನೆಸ್ ಮಾಡುವಂಥ ಒಬ್ಬ ದೊಡ್ಡ ಉದ್ಯಮಿ ಅಂತ ಹೇಳ್ಬೋದು ರಿಚರ್ಡ್ ಬ್ರಾನ್ಸನ್. ಅವರು ಸಾಹಸಕ್ಕೆ ಹೆಸರು ಆದಂತಹ ಒಬ್ಬ ವ್ಯಕ್ತಿ ಅಂತ ಹೇಳ್ಬೋದು. ಸಾಹಸ ಅಂದರೆ ತುಂಬ ತುಂಬ ಪಂಚ ಪ್ರಾಣ ಅನ್ನುವಂಥ ಒಬ್ಬ ಕ್ಯಾರೆಕ್ಟರ್ ವ್ಯಕ್ತಿ ಅಂತ ಹೇಳ್ಬೋದು. ಅದೇ ರೀತಿ ಇದನ್ನು ಬರೆದಿದ್ದವರು vishweshwar bhat ಸರ್ ಅವರು ತುಂಬ ಅದ್ಭುತವಾಗಿ ಚೆನ್ನಾಗಿ ಬರೆದು ಕೊಟ್ಟಿದ್ದಾರೆ ಈ ಪುಸ್ತಕವನ್ನು. ರಿಚರ್ಡ್ ಬ್ರಾನ್ಸನ್ ಹೇಳುವ ಒಂದು ಐದಾರು ವಿಷಯವನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಮಾಡಿದ್ದೇನೆ. ಅದರಲ್ಲಿ ಒಂದನೇ ವಿಚಾರ ಅಂದರೆ ಏನು ಅಂದರೆ, ಟೀಕಾಕಾರರು ನಾಲ್ಕು ಜನ ನಮ್ಗೆ ಇರ್ಲಿಕ್ಕಂದರೆ ನಮ್ಮದು ಜೀವನನ ವೇಸ್ಟ್. ಅಂದರೆ ನಾವು ಯಾವುದೇ ಕೆಲಸ ಮಾಡಲಿ ನಾಲ್ಕು ಮಂದಿ ಟೀಕಾಕಾರ ಇರುತ್ತಾರೆ. ಆದ್ದರಿಂದ ನಾಲ್ಕು ಜನ ಟೀಕಾಕಾರರು ಇಲ್ಲಾಂದರೆ ನಮ್ಮ ಜೀವನನ ಒಂದು ವೇಸ್ಟ್ ಅನ್ನೋ ರೀತಿ ರಿಚರ್ಡ್ ಬ್ರಾನ್ಸನ್ ಅವರು. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವತ್ತೂ ಮರಿಬೇಡ್ದೆ ಅಂತ ಹೇಳ್ತೇನೆ. ಅದೇ ರೀತಿ ನಿಮಗೆ ರಿಚರ್ಡ್ ಬ್ರಾನ್ಸನ್ ಬಗ್ಗೆ ಈಗ ವಿಚಾರ ತಿಳಿಸುತ್ತಿದ್ದೇನೆ. ಎರಡನೇ ವಿಚಾರ ಅಂದರೆ, ಅವರು ಹೊಸತನಕ್ಕೆ ತುಡಿಯುವ ಜೊತೆ ಜಗತ್ತು ನಿಲ್ಲುತ್ತದೆ ಅಂತ ಹೇಳ್ತಾರೆ. ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಥಾಮಸ್ ಆಲ್ವಾ ಎಡಿಸನ್ ಒಂದು ಬಲ್ಬ್ ಕಂಡು ಹಿಡಿದಾನೆ. ಅದನ್ನು ಬಲ್ಬ್ ಕಂಡು ಹಿಡಿದು ಎಷ್ಟೋ ವರ್ಷಗಳ ಆಗಿವೆ. ಆದರೂ ನಾವು ಬಲ್ಬ್ ಅಂದಾಕ್ಷಣ ಥಾಮಸ್ ಆಲ್ವಾ ಎಡಿಸನ್ ಅಂತೇವೆ. ಅದೇ ರೀತಿ ನಾವು ಕಾಪಿ ಮಾಡಿಟ್ಟಿದ್ದನ್ನು ಯಾರೂ ಖಂಡಿತ ಮಾಡಬೇಡ್ರಿ. ನೀವು ಏನಾರು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಹೊಸತನಕ್ಕೆ ತುಡಿಯೋದನ್ನು ಯಾವತ್ತೂ ಬಿಡಬೇಡ್ರಿ ಅನ್ನೋದನ್ನು ರಿಚರ್ಡ್ ಬ್ರಾನ್ಸನ್ ಅವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಇನ್ನೊಂದು ವಿಷಯ ಏನಂದರೆ, ನಾವು ಯಾವುದೇ ಕೆಲಸವನ್ನು ಈ ಸದ್ಯಕ್ಕೆ ನಾವು ಮಾಡಿ ಮುಗಿಸ್ಬೇಕು. ಅಂದರೆ ಅರ್ಜೆಂಟಾಗಿ ಯಾವುದೇ ನನ್ನ ಆಫೀಸ್ನಲ್ಲಿ ಒಂದು ಅಕೌಂಟ್ಸ್ ಅದ ಪೆಂಡಿಂಗ್, ಅಂದರೆ ಒಂದು ಫೈಲ್ಸರ ಪೆಂಡಿಂಗ್ ಇರ್ಲಂಗೆ ಕೆಲಸ ಮಾಡ್ಬೇಕು ಅನ್ನೋದನ್ನು ರಿಚರ್ಡ್ ಬ್ರಾನ್ಸನ್ ಅವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಹೇಳ್ಬೇಕಂದ್ರೆ, ನಾವು ಬಿಸ್ನೆಸ್ ಮಾಡ್ಬೇಕಂದ್ರೆ ಗ್ರಾಹಕರು ಭಾಳ ಮುಖ್ಯ ಅನ್ನೋದನ್ನು ಹೇಳ್ತಿದ್ದಾರೆ. ಒಂದು ನಾವು ಚೀಪಾಗಿ ಇಟ್ಟು ಅಂದರೆ ಯಾರು ಬೇಕಾದವರು ತೊಗೋಬೋದು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಬಿಸ್ನೆಸ್ ಮಾಡ್ಬೇಕಂದ್ರೆ ಹಣ ಇದ್ರೇ ಮಾಡ್ಬೇಕು ಅನ್ನೋದನ್ನೇ ಏನಿಲ್ಲ, ಹಣ ಇಲ್ಲದೇನೂ ಮಾಡ್ಬೋದು. ಆದರೆ ನಮ್ಮ ಐಡಿಯಾ ಇರಬೇಕು, ಹಣನೂ ಇರಬೇಕು, ಐಡಿಯಾನೂ ಇರಬೇಕು. ಆದರೆ ಕೋಟಿ ಕೋಟಿ ಹಣ ಇದ್ದು ಐಡಿಯಾ ಇರ್ಲಿಕ್ಕಂದ್ರೆ ಯಾವ ಬಿಸ್ನೆಸ್ಸು ಸಕ್ಸಸ್ ಆಗೋದಿಲ್ಲ ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಅವರು ಬಿಸ್ನೆಸ್ ಮಾಡಬೇಕಂದ್ರೆ ಕುಲ ಗೋತ್ರ ಯಾವುದೇ ಏನು ಬೇಕಾಗಿಲ್ಲ, ಯಾರು ಬೇಕಾದರೂ ಬಿಸ್ನೆಸ್ ಮಾಡ್ಬೋದು ಅನ್ನೋದನ್ನು ಈ ಪುಸ್ತಕದ ಉದ್ದಕ್ಕೂ ಹೇಳ್ಕೊತ ಹೋಗಿದ್ದಾರೆ. ಅದೇ ರೀತಿ ಅವರು ಸಾಹಸಕ್ಕೆ ಹೆಸರು ಆದಂತಹ ವ್ಯಕ್ತಿ ಅಂತ ಆಲ್ರೆಡಿ ಹೇಳಿದ್ದೇನೆ. ಅವರು ಸಾಹಸ ಮಾಡೋಕ್ಕೆ ಪಂಚ ಪ್ರಾಣವನ್ನು ಇಟ್ಕೊಂಡಿದ್ದಾರೆ. ಬಲೂನ್ ಇರ್ಬೋದು, ಏರ್ ಬಲೂನ್ ಇರ್ಬೋದು, ಅಥವಾ ಬಾಹ್ಯಾಕಾಶನೇ ಇರ್ಬೋದು, ಒಟ್ಟು ಸಾಹಸ ಅಂದರೆ ಅವರಿಗೆ ರಿಚರ್ಡ್ ಬ್ರಾನ್ಸನ್ ಅವರಿಗೆ ಒಂದು ಮಜಾ ಅಂತ ಹೇಳ್ಬೋದು. ಯಾವುದೇ ಬಿಸ್ನೆಸ್ಸನ್ನು ಫನ್ ಮಜಾ ಸಿಗ್ಲಿಕ್ಕಂದ್ರೆ ಮಾಡೋಕ್ಕೆ ಹೋಗಬೇಡಿ ಅನ್ನೋದನ್ನು ರಿಚರ್ಡ್ ಬ್ರಾನ್ಸನ್ ಅವರು ತಿಳಿಸಿದ್ದಾರೆ. ಅದೇ ರೀತಿ ಹಣ ಒಂದೇ ನಿಮಗೆ ಬಿಸ್ನೆಸ್ ಉದ್ದೇಶ ಆದರೆ ನೀವು ಬಿಸ್ನೆಸ್ ಮಾಡೋಕ್ಕೆ ಹೋಗಬೇಡಿ ಅನ್ನೋದನ್ನು ಹೇಳಿದ್ದಾರೆ. ಅಂದರೆ ನಾವು ಹಣ ಮಾಡೋದೇ ಮೇನ್ ನಮ್ಮದು ಉದ್ದೇಶ, ಅದಕ್ಕಾಗಿ ಬಿಸ್ನೆಸ್ ಮಾಡೋರಕ್ಕೆ ಬಂದೇವೆ ಅನ್ನೋರು ಖಂಡಿತವಾಗಿಯೂ ಈ ಬಿಸ್ನೆಸ್ಸನ್ನು ಬಿಟ್ಟು ಬೇರೆ ಕೆಲಸ ಮಾಡಿರಿ ಅನ್ನೋದನ್ನು ರಿಚರ್ಡ್ ಬ್ರಾನ್ಸನ್ ಅವರು ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.